ನಮ್ಮ ನ್ಯೂಸ್ ಅಲರ್ಟ್ ಚಂದನ್ ಅಲ್ಲ, ನ್ಯೂಸ್ ಡೈವರ್ಟ್ ಚಂದನ್. ಚಂದನ್ ಗೌಡ ಅವರೇ, ಅಲ್ಲಿ ಸುಮಂತು ಪಾಪ ನಿಮ್ಗೋಸ್ಕರ ಅಲ್ಲಿ ರಿಪಬ್ಲಿಕ್ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ರೆ ನೀವು ಗ್ಯಾರಂಟಿ ನ್ಯೂಸ್ ಅಲ್ಲಿ ಕುತ್ಕೊಂಡು ಏನ್ರಿ ಮಾಡ್ತಾ ಇದ್ರಿ? ಪಾಪ ಈ ಸುಮಂತ್ ಅನ್ನೋ ಹುಡುಗನ್ ನೋಡ್ಕೊಂಡು ಚಂದನ್ ಗೌಡ ಭಯ ಬಿದ್ದಿದಾರಂತೆ. ಹಾಗಾದ್ರೆ ಸುಮಂತ್ ಹೇಳೋ ಪ್ರಕಾರ ಚಂದನ್ ಗೌಡ ಅವ್ರಿಗೆ ಐವತ್ತು ಲಕ್ಷ ಫಂಡ್ ಆಗಿರೋದು ನಿಜ. ಯಾಕೆ ಅಂತಂದ್ರೆ ಸುಮಂತ್ ಅದೇ ರೀತಿ ಹೇಳ್ತಾ ಇರೋದು, ನಿಮ್ಗೆ ಫಂಡ್ ಹೆಂಗ್ ಬಂದಿದೆ, ಐವತ್ತು ಲಕ್ಷ ಎಲ್ಲಿಂದ ಬಂತು ಲೆಕ್ಕ ಕೊಡಿ ಅಂತ ಕೇಳ್ತಾ ಇದ್ದಾನೆ. ಈಗ ಏನ್ ಮಾಡಿ ಚಂದನ್ ಗೌಡ ಅವ್ರಿಗೆ ಆಟಿಟ್ಯೂಡ್ ಜಾಸ್ತಿ ಆಗಿದೆ, ಈಗೋ ಜಾಸ್ತಿ ಆಗಿದೆ, ಕೋಪ ಮಾಡ್ಕೊಂತಾ ಇದ್ದಾರೆ, ಇಮಿಡಿಯೇಟ್ ಆಗಿ ಅವ್ರ ಮಾತೆ ಕೇಳ್ತಾ ಇಲ್ಲ, ಸಂದರ್ಶನಕ್ಕೆ ಅಂತ ಕರೆದ್ರೆ ಬರ್ತಾ ಇಲ್ಲ. ಮಂಜುಗೌಡ ಅವ್ರಿಗೆ ಲೇ ಮಂಜ ಅಂತಂದ್ ಹೇಳಿ ಅವರು ಅನ್ರೆಸ್ಪೆಕ್ಟ್ ಆಗಿ ಮಾತಾಡಿದ್ದಾರೆ. ಏನ್ ಕತೆ ಇದು? ಅಂದ್ರೆ ಚಂದನ್ ಗೌಡ ಅವರು ಈ ಸುಮಂತ್ ಅನ್ನೋ ಹುಡುಗನ್ನ ಕಿರಿಕೀರ್ತಿ ಅವರು ಎರಡು ಲಕ್ಷ ಕರ್ಕೊಂಬಂದ್ರು ಅನ್ನೋ ಒಂದು ಪ್ರೂಫ್ ನ ತೋರಿಸಿದ್ರಲ್ಲ, ಅದು ಸುಳ್ಳಾಗಿರ್ಬೋದಾ ಅಥವಾ ನಿಜಾನ? ಚಂದನ್ ಗೌಡ ಅವ್ರ ಹತ್ರ ಬಂದು ಫೇಕ್ ಅಕೌಂಟ್ ಇಂದ ಮೆಸೇಜ್ ಮಾಡಿದಂತ ಹುಡುಗ ಯಾರು? ಅವ್ರು ಚಿಕ್ಕ ಹುಡುಗನ ಇಟ್ಕೊಂಡು ಮುಂದ್ಗಡೆ ಏನೇನ್ ಮಾಡಿಸ್ಬೇಕು ಅದನ್ನೆಲ್ಲ ಮಾಡಿಸ್ಕೊಂಡು ಹಿಂದ್ಗಡೆಯಿಂದ ಮಜಾ ತಗೋತಾ ಇದಾರಲ್ಲ, ನಿಜವಾಗ್ಲೂ ಅವ್ರು ಬುದ್ಧಿವಂತರು, ಅವ್ರು ಸಿಗಬೇಕು ಕೈಗೆ. ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ರಘುವರಿ, ಆರ್ ವಿ ಕೆ ಸ್ಟುಡಿಯೋಸ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ವಿಚಾರ ಏನಪ್ಪಾ ಅಂತಂದ್ರೆ, ನಮ್ಮ ನ್ಯೂಸ್ ಅಲರ್ಟ್ ಚಂದನ್ ಅಲ್ಲ, ನ್ಯೂಸ್ ಡೈವರ್ಟ್ ಚಂದನ್ ಅನ್ನೋ ಥರ ಆಗ್ಬಿಟ್ಟಿದೆ. ಅದೇ ಪೋರ್ಟ್ರೇ ಆಗ್ತಾ ಇದೆ ಈಗ. ಈಗ ಸದ್ಯದಲ್ಲಿ ಓಡಾಡ್ತಾ ಇರ್ತಕ್ಕಂಥ ಟ್ರೆಂಡಿಂಗ್ ನ್ಯೂಸ್ ಆಗ್ಬಿಟ್ಟಿದೆ. ಏನ್ ಗುರು ಜೊತೆಲಿದ್ದವರೇ ಹಾಕೊಂಡ್ಬಿಟ್ರು ಹಾಕೊಟ್ಬಿಟ್ರು ಈ ಥರದ್ದೆಲ್ಲ ಒಂದಷ್ಟು ಗಾಸಿಪ್ಸ್ ಓಡಾಡ್ತಾ ಇದೆ. ಇದ್ರ ಬಗ್ಗೆ ನಾನು ಎರಡು ವಿಡಿಯೋಗಳನ್ನ ಮಾಡಿದ್ದೆ. ಬಟ್ ಈಗ ಮತ್ತೆ ನಾನು ನಿನ್ನೆ ನೈಟ್ ಅದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟು ಒಂದಷ್ಟು ಮಾಹಿತಿಗಳನ್ನ ಕಲೆಕ್ಟ್ ಮಾಡಿ ಒಂದು ವಿಡಿಯೋ ಮಾಡೋ ಟೈಮ್ಗೆನೆ ಮತ್ತೆ ವಾಪಸ್ ಚಂದನ್ ಗೌಡ ಅವರು ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾರೆ. ಆ ಒಂದು ವಿಡಿಯೋದಲ್ಲಿ ಐವತ್ತು ಲಕ್ಷ ಯಾವ ಯಾವ್ದು ಖರ್ಚಾಗಿದೆ ಅಂತಂದೇಳಿ ಅವರೊಂದು ಲೆಕ್ಕ ಕೊಟ್ಟಿದ್ದಾರೆ. ಪ್ಲಸ್ ಈ ಸುಮಂತ್ ಅನ್ನೋ ಹುಡುಗ, ಗೋಲ್ಡನ್ ಕನ್ನಡಿಗ ಸುಮಂತ್ ಅನ್ನೋ ಹುಡುಗ ಏನಿದ್ದಾನೆ, ನಾನು ನೀನು ಐವತ್ತು ಲಕ್ಷ ಫಂಡ್ ತಗೊಂಡಿದ್ಯಾ ಅಂತ ಹೇಳ್ತಾ ಇಲ್ಲ, ಐವತ್ತು ಲಕ್ಷ ಹೆಂಗ್ ಬಂತು ಲೆಕ್ಕ ತೋರಿಸು ಅಂತ ಕೇಳಿದೀನಿ ಅಂತ ಹೇಳ್ತಾ ಇದ್ದಾನೆ. ಇದಾದ್ಮೇಲೆ ನೆಕ್ಸ್ಟು ಅಣ್ಣ ತಮ್ಮಂದ್ರ ತರ ಇದ್ದಂತ ಮಂಜು ಗೌಡ ಮತ್ತೆ ನಮ್ಮ ಚಂದನ್ ಗೌಡ ಇವರಿಬ್ಬರೂ ಕೂಡ ಜಗಳ ಆಡ್ಕೊಂಡಿದ್ದಾರೆ. ಇವು ಈ ಒಂದಷ್ಟು ಮಾಹಿತಿಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾತಾಡಬೇಕು. ಮೊದಲನೇದಾಗಿ ಇಲ್ಲಿಂದ ಶುರು ಮಾಡ್ಬಿಡೋಣ ಅಂತಂದ್ರೆ, ಫಸ್ಟ್ ವಿಡಿಯೋ ನಮ್ಮ ಮಂಜು ಗೌಡ ಅವ್ರ ಹತ್ರ ಬಂದ್ಬಿಡೋಣ. ನ್ಯೂಸ್ ಅಂಟ್ ಕರ್ನಾಟಕ ಮಂಜು ಗೌಡ ಅವರು. ನಾನು ಫಸ್ಟ್ ಈ ಒಂದು ವಿಚಾರದ ಬಗ್ಗೆ ಫಸ್ಟ್ ವಿಡಿಯೋ ನೋಡಿದ್ದೆ. ಸುಮಂತ್ ಅನ್ನೋ ಹುಡುಗನ ಕರೆದು ಇಂಟರ್ವ್ಯೂ ಅಂತ ಮಾಡಿದ್ದೆ ಇದೇ ಮಂಜು ಗೌಡ ಅವರು. ಅವರವರ ಒಂದು ವಿಡಿಯೋ ಮೂಲಕ ಒಂದು ಇಂಟರ್ವ್ಯೂ ಮಾಡಿದ್ಮೇಲೆ ಅದೇ ಸಂದರ್ಭದಲ್ಲಿ ತನ್ನ ಹೆಂಡತಿ ಹೆರಿಗೆ ಆಗಿರ್ತಾರೆ, ಅಂದರೆ ಚಂದನ್ ಗೌಡ ಅವರ ವೈಫ್ ಏನಿದ್ದಾರೆ ಅವರ ಒಂದು ಡೆಲಿವರಿ ಆಗಿರುತ್ತೆ, ಆ ಒಂದು ಜಾಗದಲ್ಲಿ ಇದ್ದೆ, ಅದಕ್ಕೋಸ್ಕರ ವಿಡಿಯೋ ಮಾಡಿರ್ಲಿಲ್ಲ ಅಂತ ಚಂದನ್ ಅವರು ಒಂದು ಕ್ಲಾರಿಟಿ ಕೊಟ್ಟಿದ್ರು. ಸೊ ಎರಡು ಮೂರು ದಿನ ಯಾಕೆ ಮಾತಾಡಿಲ್ಲ, ಎಲ್ಲಿ ಬಿಲ ಸೇರ್ಕೊಂಡ್ಬಿಟ್ಟಿದ್ಯಾ, ಎಲ್ಲಿ ಬಚ್ಚಿಕೊಂಡ್ಬಿಟ್ಟಿದ್ಯಾ ಅಂತಂದೇಳಿ ಆಗೆಲ್ಲ ಒಂದಷ್ಟು ಮಾತುಕತೆ ಬರ್ತಾ ಇತ್ತು. ಬಟ್ ಅದಾದ್ಮೇಲೆ ಚಂದನ್ ಗೌಡ ಅವರು ಬಂದು ಒಂದು ಕ್ಲಾರಿಟಿ ವಿಡಿಯೋ ಮಾಡ್ತಾರೆ. ಅದಾದ್ಮೇಲೆ ಏನೇನಾಯ್ತು ಅಂತ ನಾನೊಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈಗ ಸ್ಟಾರ್ಟ್ ಒಂದು ಪಾಯಿಂಟ್ ಇಲ್ಲಿಂದ ಬರಬೇಕು ಅಂತಂದ್ರೆ, ಇದು ಒಂದು respect, give respect and take respect ಅನ್ನೋ ಒಂದು ಪಾಲಿಸಿ ಇದೆ. ಎಲ್ಲರಿಗಿಂತ ಹೆಚ್ಚಾಗಿ ನಾವೊಬ್ರು ಯೂಟ್ಯೂಬರ್ ಆದ್ಮೇಲೆ ಪ್ರತಿಯೊಬ್ಬರಿಗೂ ಕೂಡ ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ. ಈಗ ಚಂದನ್ ಅವ್ರ ಮೇಲೆ ಬಂದಿರತಕ್ಕಂಥ ಆರೋಪ ಏನಪ್ಪಾ ಅಂತಂದ್ರೆ, ಎಡಿಟ್ ಮಾಡಿ ವಿಡಿಯೋಗಳನ್ನ ಪೋರ್ಟ್ರೇ ಮಾಡ್ತಾ ಇದ್ದಾರೆ. ಅಂದ್ರೆ ಅವ್ರಿಗೆ ಹೆಂಗ್ ಬೇಕೋ ಹಂಗೆ ಎಡಿಟ್ ಮಾಡ್ತಾ ಇದ್ದಾರೆ. ಯಾವ ರೀತಿ ನಾವು ಮಾತಾಡಿರ್ತೀವಿ ಅಂದ್ರೆ ಒಂದು ಒಂದು ಕಾಲ್ ರೆಕಾರ್ಡಲ್ಲಿ ಇಷ್ಟು ಮಾತಾಡಿರ್ತೀವೋ ಅಷ್ಟನ್ನು ಕೂಡ ಹಾಕಿದ್ರೆ ಅವ್ರ ಬಂಡವಾಳ ಬಯಲಾಗುತ್ತೆ. ಬಟ್ ಅವ್ರು ಅದನ್ನ ಮಾಡ್ತಾ ಇಲ್ಲ. ಅವ್ರಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕಟ್ ಮಾಡಿಕೊಂಡು ಅವ್ರು ಅಪ್ಲೋಡ್ ಮಾಡ್ತಾ ಇದ್ದಾರೆ. ಆ ಥರ ಒಂದು ಅಪವಾದ ಬರ್ತಾ ಇದೆ. ಅದೇ ಒಂದು ಮಾಹಿತಿಗೆ ಬಂದ್ರೆ, ನಮ್ಮ ಮಂಜು ಗೌಡ ಅವರ ಬಗ್ಗೆ ಕೂಡ ಒಂದು ಮರ್ಯಾದೆ ಇಲ್ಲದೆ ಮಾತಾಡಿರ್ತಕ್ಕಂಥ, ಅಂದ್ರೆ ಏಕವಚನದಲ್ಲಿ ಮಾತಾಡಿರ್ತಕ್ಕಂಥ ಒಂದು ಪಿನ್ ಮಾಡಿರ್ತಕ್ಕಂಥ ಕಮೆಂಟನ್ನು ನಾನು ನೋಡಿದೆ. ಅದು ಯಾರ ಒಂದು ವಿಡಿಯೋದಲ್ಲಿ ಅಂತಂದ್ರೆ ಮಂಜು ಗೌಡ ಅವರ ವಿಡಿಯೋದಲ್ಲಿ ಅಲ್ಲಿ ಪಿನ್ ಮಾಡಿರ್ತಾರೆ. ಬಟ್ ನಾನು ಅದು ಪೂರಾ ನಿಮ್ಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಆ ಒಂದು ಕಮೆಂಟ್ ಅಂತಂದೇಳಿ. ಅದರಲ್ಲಿ ಎಸ್ಪೆಷಲಿ ನಾನು ತುಂಬಾ ಕನ್ಸಿಡರ್ ಮಾಡಿ ಹೇಳ್ಬೇಕಾಗಿರೋದು, ಹೈಲೈಟ್ ಮಾಡಿ ಹೇಳ್ಬೇಕಾಗಿರೋದು ಯಾವ್ದಪ್ಪ ಅಂತಂದ್ರೆ ಮಂಜ ಅಂತಂದೇಳಿ. ಅವರು ಏಕವಚನದಲ್ಲಿ ಮಾತಾಡೋದ್ರಿಂದ ಅವ್ರಿಗೆ ಮಂಜುಗೌಡ ಅವ್ರಿಗೆ ಬೇಜಾರಾಗಿದೆ, ಸಿಟ್ಟು ಬಂದಿದೆ. ಅವ್ರು ಅದಕ್ಕೆ ಹೇಳ್ತಾ ಇರೋದೇನಪ್ಪ ಅಂತಂದ್ರೆ, ನೀವು ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂತಂದ್ರೆ ನಾವು ರೆಸ್ಪೆಕ್ಟ್ ಕೊಡೋಕ್ಕಾಗಲ್ಲ. ಫಸ್ಟ್ ನೀವು ರೆಸ್ಪೆಕ್ಟ್ ಕೊಡಲಿಲ್ಲ, ಸಡನ್ಲಿ ನೀವು ಹಠಕ್ಕೆ ಬಿದ್ದು ಸಡನ್ ಆಗಿ ನೀವು ನಿಮ್ಮ ಆಟಿಟ್ಯೂಡ್ ತೋರಿಸ್ಕೊಂಡು ನನಗೆ ರೆಸ್ಪೆಕ್ಟ್ ಕೊಡಲಿಲ್ಲ. ಸೊ ಅದಕ್ಕೆ ನಾನೇನು ಮಾಡಬೇಕು ಅದನ್ನ ಮಾಡಿದ್ದೀನಿ, ನಾನೇನು ದೊಡ್ಡ ಸಾಚ ಅಲ್ಲ. ನೀವು ಹೆಂಗೆ ರಿಯಾಕ್ಟ್ ಮಾಡಿದ್ರೋ ಅದೇ ರೀತಿ ನಾನು ಅಪೋಸಿಟ್ ಆಗಿ ರಿಯಾಕ್ಟ್ ಮಾಡಿದ್ದೀನಿ ಅಂತ ಅವರು ಕೂಡ ಹೇಳಿದ್ದಾರೆ. ಈಗ ಡೈರೆಕ್ಟ್ ಮ್ಯಾಟ್ರಿಗೆ ಬರೋದಾದ್ರೆ, ಮಂಜುಗೌಡ ಅವರು ಈ ಒಂದು ವಿಚಾರದಲ್ಲಿ ಚಂದನ್ ಗೌಡ ಅವ್ರಿಗೆ ಆಪೋಸಿಟ್ ಆಗಿದ್ದಾರೆ. ಯಾಕೆ ಅಂತಂದ್ರೆ ಅವರು ಇವರು ಕರೆದಂತ ಗುರುವಾರ ಮತ್ತೆ ಶುಕ್ರವಾರದ ಸಂದರ್ಶನಕ್ಕೆ ಬಂದಿಲ್ಲ ಅಂತೇಳಿ. ಅಂದ್ರೆ ಏನೇನಾಗಿತ್ತು ಅಂತಂದ್ರೆ, ಗುರುವಾರ ಮತ್ತೆ ಶುಕ್ರವಾರ ಈ ಎರಡು ದಿನದಲ್ಲಿ ಒಂದು ದಿನ ನಾನು ನಿಮ್ಮ ಒಂದು ಸಂದರ್ಶನಕ್ಕೆ ಬರ್ತೀನಿ, ಕರ್ಸಿ ಅದು ಯಾರು ಬರ್ತಾರೆ ಬರ್ಲಿ ಅಂತಂದೇಳಿ ಸುಮಂತ್ ಅನ್ನೋ ಹುಡುಗ ಹೇಳಿರ್ತಾನೆ. ಅಲ್ಲಿವರೆಗೂ ನನ್ನ ಕೈಲಿ ಕಾಯಕ್ಕಾಗಲ್ಲ, ನನ್ನ ಮೇಲೆ ಇವಾಗ ಅಪವಾದ ಬಂದಿದೆ, ಅವನು ಎಲ್ಲೇ ಇದ್ರು ಸರಿ ಇವತ್ತೇ ಬರಬೇಕು, ಕರ್ಸಿ ಅವನ್ನ ಅಂತಂದೇಳಿ ಚಂದನ್ ಗೌಡ ಅವ್ರು ಹೇಳಿರ್ತಾರೆ. ಇದನ್ನೆಲ್ಲ ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿದೀವಿ. ಬಟ್ ಈಗ ಅವತ್ತಿನ ದಿನ ಹೋಗಿಲ್ಲ, ಇವತ್ತು ಆಲ್ರೆಡಿ ಶನಿವಾರ ಬಂತು, ನೀವಿನ್ನೂ ಬಂದಿಲ್ಲ ಅಂತಂದೇಳಿ ಮಂಜುಗೌಡ ಅವ್ರು ಹೇಳ್ತಾ ಇರೋದು. ಬಟ್ ಈಗ ಭಯ ಬಿದ್ದು ಓಡೋಗ್ತಾ ಇರೋದು ಯಾರು, ಯಾರು ಬರ್ದೇ ಇರೋರು ಯಾರು, ಈ ತರ ಒಂದು ಮಾತುಕತೆ ಬರ್ತಾ ಇದೆ. ಎದುರ್ಕೊಂಡ್ಬಿಟ್ಟಿದ್ದಾರೆ ಚಂದನ್ ಅವರು. ಅದಕ್ಕೆ ಅವರು ಅವ್ರಿಗೆ ಇಷ್ಟ ಬಂದಿರತಕ್ಕಂಥ ಚಾನಲ್ ಅಲ್ಲಿ ಮಾತ್ರ ಹೋಗ್ತಾ ಇದ್ದಾರೆ, ಬೇರೆ ಕಡೆ ಹೋಗ್ತಾ ಇಲ್ಲ ಅಂತೇಳಿ. ಈಗ ಮಂಜುಗೌಡ ಅವ್ರು ಕೇಳ್ಕೊತಾ ಇರೋದು ಏನಪ್ಪಾ ಅಂತಂದ್ರೆ, ನೀವು ಮಾತಾಡಿರ್ತಕ್ಕಂಥ ಒಂದು ವಿಡಿಯೋ, ಆ ಒಂದು ವಿಡಿಯೋದಲ್ಲಿದೆ ನಿಮಗೆ ಮೇಲಿಂದ ಫಂಡ್ ಆಗಿದೆ, ಅಂದ್ರೆ ಧರ್ಮಸ್ಥಳದ ವಿರುದ್ಧ ನೀವು ಈ ರೀತಿ ಸೌಜನ್ಯ ಪರವಾಗಿ ವಿಡಿಯೋ ಮಾಡಬೇಕು ಅಂತಂದೇಳಿ ಫಂಡ್ ಆಗಿದೆ. ಸೊ ಯಾರು ಫಂಡ್ ಮಾಡಿದ್ರು ಏನು ಎತ್ತ ಗೊತ್ತಿಲ್ಲ. ಆದ್ರೆ ಹೌದು, ನನಗೂ ಈ ರೀತಿ ಒಂದು ಆಫರ್ ಬಂದಿತ್ತು, ಫಂಡ್ ಮಾಡ್ತೀವಿ ಅಂತ ಹೇಳಿದ್ರು, ಆದ್ರೆ ಅದನ್ನ ನಾನು ರಿಜೆಕ್ಟ್ ಮಾಡಿದ್ದೆ. ಈ ತರದೊಂದು ಅಂದ್ರೆ ನನಗೊಂದು ಆಫರ್ ಬಂದಿತ್ತು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ರು. ಆ ಒಂದು ವಿಡಿಯೋನ ಡಿಲೀಟ್ ಮಾಡಿದಾರಂತೆ. ಇದು ಅಂತೆ ಕಂತೆಲಿದೆ, ಇದನ್ನ ಎಲ್ಲಿ ನಾನು ಸುಮಂತ್ ಬಗ್ಗೆ ಮಾತಾಡಿದಾಗ ನಾನು ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಸೊ ಆ ಒಂದು ವಿಡಿಯೋ ಈಗ ನಮ್ಮ ಹತ್ರ ಇದೆ, ಅದನ್ನ ಇಟ್ಕೊಂಡು ನಾವು ಮಾತಾಡಬೇಕು. ಬಟ್ ನೀವು ಕಾಪಿ ರೈಟ್ಸ್ ಕೊಡ್ತೀರಾ, ಅದಕ್ಕೋಸ್ಕರ ನೀವು ದಯವಿಟ್ಟು ಕಾಪಿ ರೈಟ್ ಫ್ರೀ ಮಾಡಬೇಕು. ಅಂದ್ರೆ ಕಾಪಿ ರೈಟ್ ಫ್ರೀ ಅಂದ್ರೆ ಯಾವ ರೀತಿ ಕಮೆಂಟಲ್ಲಿ ಬಂದ್ಬಿಟ್ಟು ಪಿನ್ ಮಾಡೋದು, ಸರಿ ನಾನು ನಿಮಗೆ ಫ್ರೀಡಮ್ ಕೊಟ್ಟಿದ್ದೀನಿ, ಡೈರೆಕ್ಟಾಗಿ ನೀವು ನನ್ನ ವಿಡಿಯೋನ ಯಾವುದೇ ಇದ್ರೂ ಕೂಡ ವಿಡಿಯೋಗಳನ್ನ ಹಾಕೋಬಹುದು, ಈ ಥರ ಅಲ್ಲ. ನೀವು ನನ್ನ ಒಂದು ಪ್ರೊಫೆಷ್ನಲ್ ಎಥಿಕ್ಸ್ನ ಮೇಂಟೈನ್ ಮಾಡಿ ನನ್ನ ಒಂದು ಇಮೇಲ್ I D ಏನಿದೆ, ಇಮೇಲ್ I ಡಿಗೆ ಮೆಸೇಜ್ ಮೂಲಕ ಇಮೇಲ್ I ಡಿಗೆ ಒಂದು ಮೇಲ್ ಕಳಿಸಿ, ಹೌದು ನ್ಯೂಸ್ ನ್ಯೂಸ್ ಅಂಟ್ ಕರ್ನಾಟಕ ಮಂಜು ಗೌಡ ಅವರು ನನ್ನ ಯಾವುದೇ ವಿಡಿಯೋಗಳನ್ನ ಕೂಡ ಯೂಸ್ ಮಾಡ್ಕೊಂಡು ಮಾತಾಡ್ಬೋದು, ಅವ್ರಿಗೆ ಕಾಪಿರೈಟ್ ಫ್ರೀ ಒಂದು ರೈಟ್ಸ್ ಕೊಡ್ತಾ ಇದ್ದೀನಿ ಅಂತಂದೇಳಿ ಒಂದು ಮೆಸೇಜನ್ನು ಹಾಕಿ, ಒಂದು ಮೇಲನ್ನು ಹಾಕಿ. ಅವಾಗ ನಮಗೊಂದು ಧೈರ್ಯ ಬರುತ್ತೆ. ಯಾಕೆ ಅಂತಂದ್ರೆ ನನ್ನ ಒಂದು ಹೊಟ್ಟೆ ಪಾಡಿಗೆ ನಾನು ಇಟ್ಕೊಂಡಿರೋದು ಒಂದೇ ಒಂದು ಚಾನಲ್, ಅದಕ್ಕೂ ಕೂಡ ಕಲ್ಲು ಹಾಕೊಳ್ಳೋಕೆ ನನಗಿಷ್ಟ ಇಲ್ಲ. ನೀವು ಈ ಥರದ್ದು ಒಂದು ಮೇಲ್ ಕಳಿಸಿದ್ರೆ ಅಂದ್ರೆ ನನಗೊಂದು ಸೆಕ್ಯೂರಿಟಿ ಇರುತ್ತೆ. ಅದಾದ್ಮೇಲೆ ಏನಾದರೂ ಪ್ರಾಬ್ಲಮ್ ಆಯ್ತು ಅಂತಂದ್ರೆ ಅದನ್ನ ಇಟ್ಕೊಂಡು ನಾನು ಗೆಲ್ಬೋದು, ನನ್ನ ಚಾನಲ್ನ ಉಳಿಸ್ಕೋಬೋದು ಅಂತ ಮಂಜು ಗೌಡ ಅವ್ರು ಹೇಳ್ತಾ ಇದ್ದಾರೆ. ಇದಿಷ್ಟು. ಪ್ಲಸ್ ಮಂಜು ಗೌಡ ಅವರು ಇನ್ನೊಂದು ಸಿಟ್ಟು ಏನಪ್ಪಾ ಅಂತಂದ್ರೆ, ಅವ್ರೇನೋ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಲ್ವಂತೆ, ಆಟಕ್ಕೆ ಬಿದ್ದು ಏನೋ ಬೈದ್ಬಿಟ್ಟವ್ರೆ. ಇಬ್ರು ಏನೇನು ಜಗಳ ಆಡ್ಕೊಂಡವ್ರೋ ಗೊತ್ತಿಲ್ಲ. ಒಟ್ನಲ್ಲಿ ಕ್ಯಾಮ್ರಾ ಮುಂದೆ ತಗೊಂಡ್ ಬಂದು ವಿಡಿಯೋಗಳಲ್ಲಿ ತೋರಿಸ್ತಾ ಇರೋದೇನಪ್ಪ ಅಂತಂದ್ರೆ, ಎಷ್ಟು ತೋರಿಸ್ಬೇಕೋ ಅಷ್ಟು, ಇವ್ರಿಗೆ ಎಷ್ಟು ಬೇಕೋ ಇಷ್ಟು ಇವ್ರು ತೋರಿಸ್ತಾವ್ರೆ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಅವ್ರು ತೋರಿಸ್ತಾವ್ರೆ. ಸೊ ಈ ಥರದ್ದು ನಡೀತಾ ಇದೆ. ಓಕೆ, ಒಂದು ಅಪವಾದ ಅಂತ ಬಂದಾಗ ಇಬ್ರು ಕೂಡ ಹೆಸರು ಹಾಳು ಮಾಡ್ಕೊಳಕ್ಕೆ ಇಷ್ಟ ಇರಲ್ಲ. ಇವರು ಬೈತಾರೆ, ಅವರು ಬೈತಾರೆ. ಸೊ ಈ ಥರದೊಂದು ನಡೆದಿರುತ್ತೆ, ಒಪ್ಕೊಳ್ಳೋಣ. ಯಾಕೆಂತಂದ್ರೆ ಇಷ್ಟು ದಿನ ಕಟ್ಟಿರ್ತಕ್ಕಂಥ ಒಂದು ಚಾನಲ್ ಹೋಗುತ್ತೆ ಅಂದಾಗ ಇವರು ಕೂಡ ಬೈದಿರ್ಬೋದು. ವಾಪಸ್ ಇವ್ರು ಬೈದಿದ್ದಾರೆ ಅಂದಾಗ, ಅಥವಾ ಇವ್ರು ಕರೆದಂಥ ಟೈಮಿಗೆ ಸಂದರ್ಶನಕ್ಕೆ ಬಂದಿಲ್ಲ ಅಂತೇಳಿ ಇವರು ಕೂಡ ಬೈದಿರ್ಬೋದು. ಇದರಲ್ಲಿ ಯಾರು ಶುರು ಮಾಡಿದ್ರು, ಯಾರು ತಪ್ಪು, ಯಾವ್ದು ಸರಿ ಗೊತ್ತಿಲ್ಲ. ಓಕೆ, ಇದನ್ನ ಮಂಜು ಗೌಡವರ ಒಂದು ವಿಚಾರ ಬಿಟ್ಟು ನಾವೀಗ ಸುಮಂತ್ ವಿಚಾರಕ್ಕೆ ಬಂದ್ರೆ, ಬಾ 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 ಬಾ, ನನ್ನ ಲೈಫಲ್ಲಿ ನಾನು ಯೂಟ್ಯೂಬ್ ಶುರು ಮಾಡಿದ್ಮೇಲೆ ಆ, ಒಂದು ವಿಡಿಯೋ ನೋಡಿ, ಇದು ಒಂದು ಪ್ರೊ ಏನದು ಒಂದು ಸಂಘರ್ಷ ಆಗುವಂಥ ವಿಡಿಯೋ ಆ್ಯಕ್ಚುಲ್ ಆಗಿ ನೋಡ್ಬೇಕಂದ್ರೆ. ಬಟ್ ನಾನು ನಿಜವಾಗ್ಲೂ ಈ ಒಂದು ವಿಡಿಯೋ ನೋಡಿ ನಗ್ತಿದ್ದೆ ನಾನು. ಯಾಕೆ ಅಂತಂದ್ರೆ ಈ ಹುಡುಗ ಟಾಂಗ್ ಕೊಡ್ತಾವನೋ, ಬೈತಾವನೋ, ಅಥವಾ ಯಾವ್ದಾದ್ರು ಗಣಪತಿ ಹಬ್ಬದಲ್ಲಿ ಕೂತ್ಕೊಂಡು ಯಾವುದೋ ಒಂದು ಸ್ಲೋಗನ್ ಹೇಳ್ತಾರಲ್ಲ, ಸೊ ಆ ಥರ ಏನಾದ್ರು ಮಾಡ್ತಾವನೋ ಅನ್ನೋ ಥರ ನಾನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ನೋಡಿದೆ ಆ ಹುಡುಗಂದು ವಿಡಿಯೋ. ಬಟ್ ಆದರೂ ಕೂಡ ದೊಡ್ಡವ್ರಿಗೊಂದು ರೆಸ್ಪೆಕ್ಟ್ ಕೊಡಬೇಕು ಅನ್ನೋ ಒಂದು ಮಾತನ್ನ ನಾನು ಈ ಹುಡುಗನ ವಿಚಾರದಲ್ಲೂ ಹೇಳ್ತೀನಿ. ಆ ಒಂದು ವಿಚಾರಕ್ಕೆ ಬಂದರೆ ಮಂಜುಗೌಡ ಅವರಿಗೆ ಚಂದನ್ ಚಂದನ್ ಗೌಡ ಅವರು ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂತಂದೇಳಿ ಮಂಜುಗೌಡ ಅವ್ರು ಹೇಳ್ತಾ ಇದ್ದಾರೆ. ಈಗ ಅದೇ ರೀತಿ ಈ ಹುಡುಗ ಸುಮಂತ್ ಅನ್ನೋ ಹುಡುಗ ಚಂದನ್ ಗೌಡ ಅವರಿಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ. ಅದು ಅಫಿಷಿಯಲ್ ಆಗಿ ಅವರ ಒಂದು ಪೇಜಲ್ಲಿ ನೀವು ನೋಡ್ಕೋಬೋದು ವಿಡಿಯೋ. ನೆಕ್ಸ್ಟ್ ಲೆವೆಲೆಲ್ಲ ಅಯ್ಯಪ್ಪ ಸರಿಯಾಗಿ ಉಗಿದ್ಬಿಟ್ಟವನೆ. ಅದಕ್ಕೆ ಏನಾದರೂ ಅಂದರೆ ನಾರ್ಮಲ್ ಆಗಿ ಹೇಳ್ಬೇಕಂತಂದ್ರೆ ಒಬ್ಬ ಯೂಟ್ಯೂಬರ್ ಆದಾಗ ಒಂದಷ್ಟು ಪ್ರೊಫೆಷನಲ್ ಎಥಿಕ್ಸ್ ಇರುತ್ತೆ, ಒಂದು ರೂಲ್ಸ್ ಅಂತ ಇರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮದೇ ಆದಂಥ ಒಬ್ಬ ಯೂಟ್ಯೂಬರ್ ಇನ್ನೊಬ್ಬ ಯೂಟ್ಯೂಬರ್ ರೆಸ್ಪೆಕ್ಟ್ ಕೊಡ್ಬೇಕು. ಅದು ಏನೇ ಎಕ್ಸ್ ವೈ ಝೆಡ್ ಆಗಿರಲಿ, ನಾವೊಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕಾಗುತ್ತೆ. ಸೊ ಆ ಒಂದು ಮ್ಯಾನರ್ಸ್ ಇಲ್ಲಿ ಯಾರಿಗೂ ಕೂಡ ಬರ್ತಾ ಇಲ್ಲ, ದಾಟ್ಕೊಂಡು ಹೋಗ್ತಾ ಇದ್ದಾರೆ ಪೀಕ್ಸ್ ಲೆವೆಲ್ಗೆ. ಸೊ ಇದಾದ್ಮೇಲೆ ಇದನ್ನ ಎಲ್ಲಿಗೆ ತಗೊಂಡು ಹೋಗ್ತಾರೋ ಅದಂತೂ ಗೊತ್ತಿಲ್ಲ. ಬಟ್ ಈಗ ಈ ಹುಡುಗ ಹೇಳ್ತಾ ಇರೋದೇನಪ್ಪ ಅಂತಂದ್ರೆ, ನೀವು ಕ್ರಿಯೇಟ್ ಮಾಡಿಕೊಟ್ಟಿದ್ದೀರಾ ಅಂದ್ರೆ ಎರಡು ಲಕ್ಷಕ್ಕೆ ಕಿರಿಕೀರ್ತಿಯವರು ನನ್ನನ್ನು ಕರ್ಕೊಂಡು ಹೋದ್ರು, ನಾನು ಬಾರಲ್ಲಿ ಕೆಲಸ ಮಾಡ್ತಾ ಇದ್ದೆ, ಈ ರೀತಿ ಎಲ್ಲ ಅದು ಯಾವುದೋ ಫೇಕ್ ಅಕೌಂಟಲ್ಲಿ ನೀವು ಕ್ರಿಯೇಟ್ ಮಾಡ್ಕೊಂಡು ಬಂದಿದ್ದೀರಾ, ಅದು ಯಾವ ರೀತಿ ಕ್ರಿಯೇಟ್ ಮಾಡಿದಿರೋ ಗೊತ್ತಿಲ್ಲ, ಬಟ್ ನೀವು ತೋರಿಸಿರೋದು ಸುಳ್ಳು. ನಾನೀಗ ಲೈವ್ ಅಲ್ಲಿ ನಮ್ಮ ಓನರ್ಗೆ, ಅಂದ್ರೆ ನಮ್ಮ ಆದರ್ಶ ಬಾರ್ ಅಂತ ಏನಿದೆ ನಾಗರಬಾವಿಲಿ ಮಾಳಗಳದಲ್ಲಿ, ಆ ಒಂದು ಬಾರ್ ಓನರ್ಗೆ ನನಗೆ ಫೋನ್ ಮಾಡ್ತೀನಿ ಅಂತ ಲೈವ್ ಅಲ್ಲಿ ಹುಡುಗ ಫೋನ್ ಮಾಡ್ತಾನೆ. ಆ ಓನರ್ ಹೇಳ್ತಾರೆ, ಇಲ್ಲ ನೀನು ಯಾವ ರೀತಿ ಯಾವುದು ಮಾಡಿಲ್ಲ ಅಂತೇಳಿ ಅವರೇ ಒಂದು ಸ್ವಲ್ಪ ಸಿಟ್ ಮಾಡ್ಕೊಂಡು ಬೈತಾರೆ. ಆ ರೀತಿ ನೀನು ಮಾಡಿಲ್ಲ, ನಿನ್ನ ಪಾಡಿಗೆ ನೀನು ಮಾಡ್ಕೊಂಡು ಹೋಗ್ತಿದ್ಯಾ, ನೀನು ಇಲ್ಲಿ ಕೆಲಸ ಮಾಡ್ತಿದ್ದೆ, ನಾನು ನಿನಗೆ ಸ್ಯಾಲ್ರಿ ಕೊಡ್ತಾ ಇದ್ದೆ, ತಗೊಂತಿದ್ದೆ, ನೀನು ಹೋಗ್ತಿದ್ದೆ ಅಷ್ಟೇ ಕಣ ಅಂತಂದೇಳಿ ಅವ್ರು ಮಾತಾಡೋದನ್ನ ಆ ಹುಡುಗ ಪ್ರೂವ್ ಮಾಡಿದ್ದಾನೆ. ಸೊ ಇದಿಷ್ಟು ಆ ಹುಡುಗನ ಪಾಯಿಂಟ್ ಆಫ್ ವ್ಯೂ ಇಂದ. ಇದ್ರ ಜೊತೆ ಒಂದಷ್ಟು ಸಿಕ್ಕಾಪಟ್ಟೆ ಬೈದಿದ್ದಾನೆ, ಎಲ್ಲ ಕೂಡ ಏಕವಚನದಲ್ಲಿ ಹೆಸರಿಡದೆ ಕರೆದಿದ್ದಾನೆ ಏ ಚಂದ್ ಏ ಚಂದನ್ ಅಂತಂದೇಳಿ. ಇನ್ನೊಂದಷ್ಟು ಸಾಕಷ್ಟು ತುಂಬಾ ಬ್ಯಾಡ್ ವರ್ಡ್ಸ್ ಎಲ್ಲ ಯೂಸ್ ಮಾಡಿ ಬೈದಿರೋದುಂಟು. ಬಟ್ ಈ ಹುಡುಗಂಗೆ ಯಾವ ಒಂದು ಧೈರ್ಯ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಇವ್ನು ಮಾಡಿರ್ತಕ್ಕಂಥ ಅಪವಾದ ಏನಪ್ಪಾ ಅಂತಂದ್ರೆ ಐವತ್ತು ಲಕ್ಷ ಫಂಡ್ ಎಲ್ಲಿಂದ ಬಂತು ಅನ್ನೋ ಒಂದು ಕ್ವಶನ್ ಈ ಹುಡುಗ ಕೇಳ್ತಾ ಇದ್ದಾನೆ. ಈ ಹುಡುಗಂಗೆ ಈ ಹುಡುಗ ಮಾಡಿರ್ತಕ್ಕಂಥ ಒಂದು ವಿಡಿಯೋ ನೋಡಿದ್ಮೇಲೆ ನನಗೆ ಒಂದು ಕ್ಲಾರಿಟಿ ಸಿಗ್ತಾ ಇಲ್ಲ. ಅವ್ನು ಹೇಳ್ತಾ ಇರೋಂಥ ಒಂದು ಮಾತೇನಪ್ಪ ಅಂತಂದ್ರೆ ಐವತ್ತು ಲಕ್ಷ ಫಂಡ್ ನಿಮಗೆ ಬಂದಿದೆ ಅಂತ ನಾನು ಹೇಳ್ತಾ ಇಲ್ಲ, ಅದೇ ಐವತ್ತು ಲಕ್ಷ ನಿಮ್ಗೆ ಎಲ್ಲಿಂದ ಬಂತು ಅಂತ ನನಗೆ ಲೆಕ್ಕ ಕೊಡಿ ಅಂತ ಕೇಳ್ತಾ ಇದ್ದೀನಿ ಅಂತ ಅವ್ನು ಹೇಳ್ತಾ ಇದ್ದಾನೆ. ಬಟ್ ಎರಡೂ ಒಂದೇ ಅಲ್ವಾ? ಹಾ, ನಾಯಂಡಹಳ್ಳಿಯಿಂದ ಕೆಂಗೇರಿಗೆ ಹೋದ್ರೂ ಒಂದೇ, ದೀಪಾ ಕಾಂಪ್ಲೆಕ್ಸ್ ಇಂದ ಕೆಂಗೇರಿಗೆ ಹೋದ್ರು ಒಂದೇ. ಸೊ ಫೈನಲ್ ಡೆಸ್ಟಿನೇಷನ್ ಇಲ್ಲಿಗೆ ಕೆಂಗೇರಿ. ಸೊ ಅದೇ ಇರೋದು. ಆ ಹುಡುಗ ಏನು ಮಾತಾಡ್ದ ಅದೊಂದು ವಿಚಾರದಲ್ಲಿ ನನಗೆ ಅರ್ಥ ಆಗಲಿಲ್ಲ. ಸೊ ಅದಾದ್ಮೇಲೆ ನೆಕ್ಸ್ಟ್ ಒಂದು ಪಾಯಿಂಟ್ ನಾನು ತುಂಬಾ ಅಬ್ಸರ್ವ್ ಮಾಡಿದ್ದೆ ಎಲ್ಲಿ ಅಂತಂದ್ರೆ, ಅದೇ ಒಂದು ಬಾರ್ ವಿಚಾರದಲ್ಲಿ ಕಿರಿಕೀರ್ತಿ ಅವ್ರು ಎಂಟರ್ ಆದ್ರು. ಈ ಒಂದಷ್ಟು ವಿಚಾರಗಳಲ್ಲಿ ಆ ಯಾವಾಗ ಹೈಲೈಟ್ ಮಾಡಿದ್ರು ಚಂದನ್ ಗೌಡ ಅವರು, ಆ ಒಂದು ಪಾಯಿಂಟ್ ಇಟ್ಕೊಂಡು ಆ ಹುಡುಗ ಮಾತಾಡಿ ಅದನ್ನು ಕ್ಲಾರಿಟಿ ಕೊಟ್ಟ. ಬಟ್ ಅದು ಎಷ್ಟು ಮಟ್ಟಿಗೆ ಸರಿ ಎಷ್ಟು ಮಟ್ಟಿಗೆ ತಪ್ಪು ಅದನ್ನು ಕೂಡ ನಾನು ಹೇಳೋಕ್ಕಾಗಲ್ಲ. ಯಾಕೆ ಅಂತ ನಾನು ಅವ್ರು ಮಾಡಿರ್ತಕ್ಕಂಥ ವಿಡಿಯೋಗಳು ನೋಡ್ತೀನಿ, ಇವ್ರು ಮಾಡಿರ್ತಕ್ಕಂಥ ವಿಡಿಯೋಗಳು ನೋಡ್ತೀನಿ, ಎರಡನ್ನೂ ನೋಡಿ ನನಗೆ ಏನು ಅನ್ಸುತ್ತೋ ಆ ಒಂದು ಮಾತುಗಳನ್ನ ನಾನು ಹೇಳ್ಬೋದು. ಇಬ್ರು ಮಾತಾಡಿರ್ತಕ್ಕಂಥ ಮಾತುಗಳನ್ನ ಇಟ್ಕೊಂಡು ನಾನು ಮಾತಾಡ್ತೀನಿ. ಸೊ ಇಬ್ರು ಮಾತಾಡಿರೋಂಥ ಮಾತುಗಳು ಈ ರೀತಿ ಇತ್ತು. ಈಗ ಕೊನೆಯದಾಗಿ ಇನ್ನೊಬ್ರು ವಿಕಾಸ್ ಅವರು ಇದ್ರಲ್ವಾ, ಅಂತ ನನಗೆ ಕಿರಿಕೀರ್ತಿ ಅವ್ರ ಪರಿಚಯ ಇರಲಿಲ್ಲ, ಅದಕ್ಕಿಂತ ಮುಂಚೆ ನನಗೆ ವಿಕಾಸ್ ಅವರ ಪರಿಚಯ ಇತ್ತು. ಸೊ ಕಿರಿಕೀರ್ತಿ ಅವ್ರು ಅದಾದ್ಮೇಲೆ ನನಗೆ ಪರಿಚಯ ಆಗಿತ್ತು ಅಂತ ಹುಡುಗ ಹೇಳ್ತಾ ಇದ್ದಾನೆ, ಸುಮಂತನ ಹುಡುಗ. ಇದಾದ್ಮೇಲೆ ನೆಕ್ಸ್ಟ್ ನಮ್ಮ ಚಂದನ್ ಅವರ ವಿಚಾರಕ್ಕೆ ಬಂದ್ರೆ, ಅವರು ಅವರ ಬ್ಯಾಂಕ್ ಡೀಟೇಲ್ಸ್ ಮತ್ತೆ ಈ ಇದೇನಿದೆ ಐವತ್ತು ಲಕ್ಷ ಫಂಡು ಆಳು ಮೂಳು ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಒಂದಷ್ಟು ಬುಕ್ಸ್ಗಳನ್ನ ತಗೊಂಡು, ಒಂದಷ್ಟು ಚೆಕ್ ಬುಕ್ಗಳನ್ನ ತಗೊಂಡು ನೋಡಿ ನನ್ನ ಒಂದು ಇದಕ್ಕೆ ಇಷ್ಟು ಖರ್ಚಾಗಿದೆ. ಆಕಾಶನ ಹುಡುಗ ಅದೇ ಒಂದು ಟೈಮಲ್ಲಿ ಆ ಒಂದು ಏರಿಯಾದಲ್ಲೇ ಒಂದು ಬಟ್ಟೆ ಅಂಗಡಿ ಮಾಡ್ಕೊಂಡಿದ್ದಂಥ ಹುಡುಗ, ಅವನು ನಾನು ಸೇರಿ ಪಾರ್ಟ್ನರ್ಶಿಪ್ ಅಲ್ಲಿ ಮಾಡಿದ್ದು ಅಂತಂದೇಳಿ. ಈಗ ಇದೇ ಸುಮಂತ್ ಅನ್ನೋ ಹುಡುಗ ಚಂದನ್ ಅವ್ರಿಗೆ ಒಂದು ಕ್ವಶನ್ ಕೇಳಿದಾನೆ. ಏನಪ್ಪಾ ಅಂತಂದ್ರೆ, ನಿಮಗೆ ಎಲೆಕ್ಷನ್ ಟೈಮಲ್ಲಿ ನಿಮಗೆ ದುಡ್ಡೇ ಇರಲಿಲ್ಲ, ಗೋಲ್ಡನ್ನ ಅಡ ಇಟ್ಟು ನೀವು ನೀವು ಆ, ಇದಕ್ಕೆ ಪ್ರಚಾರಕ್ಕೆ ಅಂತಂದೇಳಿ ದುಡ್ಡು ತಗೊಂಡ್ ಬಂದಿದ್ರಿ. ಅಂಥದ್ರಲ್ಲಿ ಆ ಟೈಮಲ್ಲಿ ಮಾಡಿದ ಸಾಲನೇ ನಿಮ್ ಕೈಲಿ ತೀರ್ಸಕ್ಕಾಗಿಲ್ಲ ಅಂದಾಗ ಈ ಐವತ್ತು ಲಕ್ಷ ಬೆಲೆ ಬಾಳುವಂತ ಒಂದು ಅರಮನೆ ಕಲೆಕ್ಷನ್ಸ್ನ ನೀವು ಯಾವ ರೀತಿ ಕಟ್ಟಿದ್ರಿ, ನನಗೆ ಲೆಕ್ಕ ಕೊಡಿ ಅಂತ ಹುಡುಗ ಕೇಳ್ತಾ ಇರೋದು. ನಿಮ್ಗೆ ಸಡನ್ಲಿ ಏಕಾಏಕಿ ಅಷ್ಟು ದುಡ್ಡು ಎಲ್ಲಿಂದ ಬಂತು? ಅಷ್ಟು ಏಕಾಏಕಿ ದುಡ್ಡು ಅಲ್ಲಿಂದ ಅಷ್ಟು ಬಂದಿದೆ ಅಂತಂದ್ರೆ ಡೆಫಿನೆಟ್ಲಿ ನಿಮ್ಗೆ ಏನೋ ಒಂದು ಸಡನ್ ಏನೋ ಚೇಂಜ್ ಆಗಿರ್ಬೇಕು, ಅಥವಾ ಈ ರೀತಿ ಫಂಡ್ ಬಂದಿರಬೇಕು. ನೀವು ನನಗೆ ಕರ್ಸ್ಬಿಟ್ಟು ಆ ಯುನೈಟೆಡ್ ಮೀಡಿಯಾ ಅಭಿ ಏನಿದ್ದಾನೆ ಅವನು ನನಗೆ ಫಂಡ್ ಮಾಡ್ತೀನಿ ನೀನು ಬಾ ಅಂತ ಕರಿತಿದ್ದಾನೆ ಅಂದಮೇಲೆ ಸೊ ನಿಮಗೂ ಅದಕ್ಕೂ ಮುಂಚೆ ಫಂಡ್ ಆಗಿರ್ಬೇಕು, ಅದಕ್ಕೆ ನೀವು ಆ ರೀತಿ ಕೇಳ್ತಾ ಇದ್ದೀರಾ ಅಂತ ಹುಡುಗ ಹೇಳ್ತಾ ಇರೋದು. ಈಗ ಈ ವಿಚಾರಕ್ಕೆ ಬಂದ್ರೆ ಇದೇ ಅರಮನೆ ಕಲೆಕ್ಷನ್ಸ್ ಇದು ಯಾವ ರೀತಿ ಶುರು ಆಯಿತು, ಎಷ್ಟು ಖರ್ಚಾಗಿದೆ, ಇದೆಲ್ಲದ್ರ ಡೀಟೇಲ್ಸನ್ನ ಚಂದನ್ ಗೌಡ ಅವರು ಬಿಚ್ಚಿ ಅವರ ಒಂದು ಯೂಟ್ಯೂಬ್ ಚಾನಲಲ್ಲಿ ಅವರು ತೋರಿಸ್ಕೊಂಡಿದ್ದಾರೆ. ಏನಪ್ಪಾ ಅಂತಂದ್ರೆ, ಅಂದ್ರೆ ಅವ್ರು ಅವ್ರು ತೋರಿಸಿರೋದು ನಾನು ಹೇಳ್ತಾ ಇದ್ದೀನಿ, ಹಂಗಂತ ನಾನೇನು ಯಾರ್ದೇ ಯಾರ್ದೇ ಪರವಾಗಿ ನಾನು ಹೇಳ್ತಾ ಇಲ್ಲ. ಈ ಒಂದು ವಿಚಾರದಲ್ಲಿ ಹೇಳಿ ಹೇಳಿದ್ನಲ್ವಾ, ಎಲ್ರದ್ದು ನಾವು ನೋಡ್ಬೇಕಾಗತ್ತೆ ಏನು ಎತ್ತ ಅಂತಂದೇಳಿ. ನಾನು ಜಸ್ಟ್ ಒಬ್ಬ ಸುದ್ದಿ ಮಿತ್ರನಾಗಿರ್ತೀನಿ. ಈಗ ಚಂದನ್ ಗೌಡ ಅವರು ಹದಿನೆಂಟು ಲಕ್ಷ ಮೂವತ್ತೇಳು ಸಾವಿರ ಒಂದು ಆ ಒಂದು ಬಟ್ಟೆ ಅಂಗಡಿ ಖರ್ಚಾಗಿದೆ. ಓಕೆ, ಒಂದು ಮೂವತ್ತೆಂಟು ಸಾವಿರ ಅಂತ ಇಟ್ಕೊಂಬಿಡಿ. ಹದಿನೆಂಟು ಲಕ್ಷ ಮೂವತ್ತೆಂಟು ಸಾವಿರ ಬೆಲೆ ಬಾಳುವಂತ ಒಂದು ಅಂಗಡಿ ಅದೀಗ. ಅದಕ್ಕಿಂತ ಮುಂಚೆ ಅದೇ ಜಾಗದಲ್ಲಿ ಒಂದು ಅಂಗಡಿ ಇತ್ತಂತೆ, ಅದು ಏನೋ ಕಲೆಕ್ಷನ್ ಆಗ್ತಾ ಇಲ್ಲ ಅಂತೇಳಿ ಬಿಟ್ಟೋಗಿದ್ದಾರೆ. ಸೊ ಈಗ ಒಂದು ಬಟ್ಟೆ ಅಂಗಡಿನ ಇವರು ಟೇಕ್ ಓವರ್ ಮಾಡಿಕೊಂಡು ನಾಲ್ಕು ಲಕ್ಷ ಜಾಗದ ಓನರಿಗೆ ಕೊಟ್ಟು, ಇನ್ನು ಮೂರುವರೆ ಲಕ್ಷ ಅಲ್ಲಿ ಒಂದು ಪಿ ಯು ಪಿ ವರ್ಕಿಗೆ ಅಂತ ಕೊಟ್ಟು, ಅದಾದ ಮೇಲೆ ನೆಕ್ಸ್ಟ್ ಅಲ್ಲಿ ಲೈಟಿಂಗ್ ಲೈಟಿಂಗ್ ವರ್ಕಿಗೆ ಅಂತಂದೇಳಿ ಒಂದು ಎಂಬತ್ತೈದು ಸಾವಿರ ಖರ್ಚು ಮಾಡಿ, ನೆಕ್ಸ್ಟ್ ಅದಕ್ಕೊಂದು ಲಕ್ಷ ಅಂತ ಇಟ್ಕೊಳ್ಳಿ. ಓಕೆ, ಅದಕ್ಕೊಂದು ಲಕ್ಷ ಇನ್ವೆ ಮಾಡಿ, ಅದಾದಮೇಲೆ ಒಂದು ಹತ್ತು ಲಕ್ಷದವರೆಗೂ ಅಲ್ಲಿ ಬೇಕಾಗಿರ್ತಕ್ಕಂಥ ಬಟ್ಟೆಗಳು ಅದನ್ನೆಲ್ಲ ಇನ್ವೆಸ್ಟ್ ಮಾಡಿಕೊಂಡು ಒಂದು ಲೇಡೀಸ್ ಸ್ವಲ್ಪ ತರಿಸಿದಾರಂತೆ, ಜೆಂಟ್ಸ್ ಬರೀ ಗಂಡು ಮಕ್ಳು ಬಟ್ಟೆಗಳನ್ನ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ತರಿಸಿದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಓವರ್ ಆಲ್ ಅವ್ರು ಲೆಕ್ಕ ಕೊಡ್ತಾ ಇರೋದು ಮ್ಯಾಕ್ಸಿಮಮ್ ಹತ್ತೊಂಬತ್ತು ಲಕ್ಷ ಬೆಲೆ ಬಾಳುವಂತ ಒಂದು ಅಂಗಡಿ ಅಂತ ಅವ್ರು ತೋರಿಸ್ತಾ ಇದ್ದಾರೆ. ಇದರಲ್ಲಿ ಒಂಬತ್ತು ಲಕ್ಷ ಚಿಲ್ಡ್ರ ನಾನು ಹಾಕಿರೋದು, ಇನ್ನ ಒಂಬತ್ತು ಲಕ್ಷ ಚಿಲ್ಡ್ರ ನನ್ನ ಸ್ನೇಹಿತ ಹಾಕಿರೋದು. ಸೊ ಪಾರ್ಟ್ನರ್ಶಿಪ್ ಅಲ್ಲಿ ಅದನ್ನ ಓಪನ್ ಮಾಡಿದೀವಿ ಅಂತ ಹೇಳ್ದ. ಸೊ ಹಾಗಾದ್ರೆ ದುಡ್ಡು ಎಲ್ಲಿಂದ ಬಂತು ಅಂತ ಕೇಳಿದ್ರೆ ಅವ್ರು ಹೇಳ್ತಾ ಇರೋದೇನಪ್ಪ ಅಂತಂದ್ರೆ, ಈ ಎಲೆಕ್ಷನ್ ಪ್ರಚಾರ ಟೈಮಲ್ಲಿ ನಾನು ಗೋಲ್ಡನ್ನ ಅಡ ಇಟ್ಟಿದ್ದೆ, ಅದು ಒಂದು ಲಕ್ಷದ ತೊಂಬತ್ತು ಸಾವಿರ ಏನೋ ಆಗಿತ್ತು. ಅದನ್ನ ನಾನು ನೆಕ್ಸ್ಟ್ ಒಂದು ಅಕ್ಟೋ ಅಕ್ಟೋಬರಲ್ಲಿ ಅಂದ್ರೆ ಏಪ್ರಿಲಲ್ಲೇನೋ ಆಗಿದ್ದಂಥ ಸಾಲ, I mean ಆ ಗೋ ಆ ಗೋಲ್ಡನ್ನ ನಾನು ಅಕ್ಟೋಬರಲ್ಲಿ ಬಿಡಿಸ್ಕೊಂತೀನಿ, ಟ್ವೆಂಟಿ ಫೋರ್ ಅನ್ಸುತ್ತೆ, ಆ ಒಂದು ಅಕ್ಟೋಬರಲ್ಲಿ ನಾನು ಬಿಡಿಸ್ಕೊಂತೀನಿ. ನೆಕ್ಸ್ಟ್ ಅಲ್ಲಿಂದ ಇಲ್ಲಿವರೆಗೂ ನಾನು ನನ್ನ ಯೂಟ್ಯೂಬಲ್ಲಿ ಹತ್ತತ್ರ ಒಂದು ಕೋಟಿ ಎಂಬತ್ತು ಎಂಬತ್ತಕ್ಕಿಂತ ಹೆಚ್ಚಾಗಿರ್ತಕ್ಕಂಥ ವಿಡಿಯೋಗಳನ್ನ ಮಾಡಿದ್ದೀನಿ, ಒಂದು ಕೋಟಿಗಿಂತ ಹೆಚ್ಚಾದ ವೀಕ್ಷಣೆಗಳನ್ನ ಪಡ್ಕೊಂಡಿದ್ದೀನಿ. ಸೊ ಅಲ್ಲಿ ಬಂದಂಥ ದುಡ್ಡನ್ನೇ ನಾನು ತಗೊಂಡೋಗಿ ಅಲ್ಲಿ ಇನ್ವೆಸ್ಟ್ ಮಾಡಿರೋದು ಅಂತ ಈಗ ಚಂದನ್ ಗೌಡ ಅವರು ಕ್ಲಾರಿಟಿ ಕೊಟ್ಟಿದ್ದಾರೆ. ಇದಿಷ್ಟು ವಿಚಾರಗಳು. ಇದಾದ್ಮೇಲೆ ಅವರ ಒಂದು ವಿಡಿಯೋದಲ್ಲಿ ಲೈವ್ ಆಗಿ ಬಂದ್ಬಿಟ್ಟು ಅವರ ವಿಡಿಯೋದಲ್ಲೇ ಅವ್ರು ಹೇಳಿದ್ದಾರೆ, ನನ್ನ ವಿಡಿಯೋ ಕಾಪಿ ರೈಟ್ ಫ್ರೀ ಇರುತ್ತೆ, ಯಾರು ಬೇಕಾದರೂ ಹಾಕೋಬಹುದು, ಎಸ್ಪೆಷಲಿ ನ್ಯೂಸ್ ಅಂಟ್ ಮಂಜುಗೌಡ ಅವ್ರು ಹಾಕೋಬಹುದು, ಹಾಕೊಂಡು ಅದ್ರ ಬಗ್ಗೆ ಮಾತಾಡ್ಬೋದು ಅಂತಾನು ಅವ್ರು ಹೇಳಿದ್ದಾರೆ. ಸೊ ಇದಿಷ್ಟು ನಿನ್ನೆ ರಾತ್ರಿ ನಡೆದಿರ್ತಕ್ಕಂಥ ಗಲಭೆ. ಇದು ಇಡೀ ಒಂದು ದಿನದಲ್ಲ, ನಿನ್ನೆ ರಾತ್ರಿ ಬರೀ ಸಂಜೆ ಈವ್ನಿಂಗ್ ಇಂದ ರಾತ್ರಿ ಅಷ್ಟರಲ್ಲಿ. ನಾನು ನಿನ್ನೆ ರಾತ್ರಿ ಕೂಡ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋ ಅಪ್ಲೋಡ್ ಮಾಡಿ ಅರ್ಧ ಒಂದು ಗಂಟೆಲೆ ನನಗೆ ಸಾಕಷ್ಟು ನೋಟಿಫಿಕೇಶನ್ಸ್ ಅಲ್ಲಿ ನೋಡ್ತಾ ಇರೋದಂದ್ರೆ ಇವ್ರುಗಳ್ದೇ ವಿಡಿಯೋಗಳು ಬರ್ತಾ ಇದೆ ಯೂಟ್ಯೂಬಲ್ಲಿ ನೋಟಿಫಿಕೇಶನ್ಸ್. ನೋಡಿದೆ, ಮೂರೂ ಜನದ ವಿಡಿಯೋಗಳನ್ನ ನೋಡಿದೆ, ಈ ರೀತಿ ಮಾಹಿತಿಗಳಿತ್ತು, ಅದನ್ನ ತಗೊಂಡ್ ಬಂದು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ಇದಾದ್ಮೇಲೆ ಇವತ್ತಿನ ದಿನ ಏನೇನು ಘರ್ಷಣೆ ನಡೆಯುತ್ತೆ, ಇದೇನೋ ಚಂದನ್ ಗೌಡ ಅವರು ಹೊಸದಾಗೇನೋ ಮತ್ತೆ ಇವತ್ತಿನ ದಿನ ಎಂಟು ಮೂವತ್ತಕ್ಕೆ ಮತ್ತೊಂದು ವಿಡಿಯೋ ಬಿಡ್ತಾರಂತೆ, ಅದನ್ನ ನೋಡಿ ಅದಕ್ಕೆ ಮತ್ತೆ ವಾಪಸ್ ಅವರಿಬ್ಬರು ಏನು ವಿಡಿಯೋಗಳನ್ನ ಬಿಡ್ತಾರೆ ಅದನ್ನೆಲ್ಲ ನೋಡಿ ಮತ್ತೆ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ. ಅದಾದ್ಮೇಲೆ ಮೇನ್ ಟಾಪ್ ಮೇನ್ ಟಾಪಿಕ್ ನಾನು ಮಾತಾಡೋದನ್ನ ಬಿಟ್ಬಿಟ್ಟೆ. ಯಾವುದು ಅಂತಂದ್ರೆ ಗ್ಯಾರಂಟಿ ನ್ಯೂಸ್ ಮತ್ತೆ ರಿಪಬ್ಲಿಕ್ ಒಂದು ಚಾನಲ್ ಬಗ್ಗೆ. ಏನಂತಂದ್ರೆ ನಿಮಗೆ ಫ್ಯೂವರ್ ಆಗೋಂಥ ಚಾನಲಲ್ಲಿ ಹೋಗಿ ನೀವು ಕೂತ್ಕೋತೀರಾ ಅಂತ ಸುಮಂತ್ ಅನ್ನೋ ಹುಡುಗ ಹೇಳ್ತಾ ಇರೋದು. ನಿಮಗೆ ಫ್ಯೂವರ್ ಆಗುವಂಥ ಚಾನಲ್ನ ಅಂದ್ರೆ ನಾವೆಲ್ಲ ಹೋಗಿ ರಿಪಬ್ಲಿಕಲ್ಲಿ ಕೂತಿದ್ರೆ ನೀವು ಹೋಗಿ ಗ್ಯಾರಂಟಿ ನ್ಯೂಸಲ್ಲಿ ಏನು ಮಾಡ್ತಾ ಇದ್ರಿ, ನೀನು ಬರ್ಬೇಕಾಗಿತ್ತಲ್ಲಿ, ನೀನು ಡಿಬೇಟಿಗೆ ಬರ್ಬೇಕಾಗಿತ್ತು, ನೀನು ಯಾಕೆ ಬರಲಿಲ್ಲ ಅಂತಂದೇಳಿ ಆ ಹುಡುಗ ಓಪನ್ ಆಗಿ ಏಕಾಏಕಿ ಕೇಳ್ತಾವನೆ. ಅದೇ ಕ್ವಶನ್ಸ್ನೇ ಇವರು ಕೇಳ್ತಾ ಇದ್ದಾರೆ. ನಾವು ಗ್ಯಾರಂಟಿಲಿ ವೆಯ್ಟ್ ಮಾಡ್ತಾ ಇದೀವಿ, ನೀನು ಯಾಕಪ್ಪ ಬರಲಿಲ್ಲ, ನೀನು ಬರಲೇ ಇಲ್ಲ ನೀನು, ನಾವು ಗ್ಯಾರಂಟಿ ಆದ ತಕ್ಷಣ ರಿಪಬ್ಲಿಕ್ಕಿಗೆ ಸಂದರ್ಶನ ಕೊಡಬೇಕು, ಅವ್ರಿಬ್ಬರ ಹತ್ರನೂ ಮಾತಾಡ್ಕೊಂಡಿದ್ದೆ ನಾನು, ಫಸ್ಟ್ ನಾನು ಗ್ಯಾರಂಟಿ ಅವ್ರ ಹತ್ರ ಮಾತಾಡಿದ್ದೆ, ನೀನು ಅಲ್ಲಿಗೂ ಬರಲಿಲ್ಲ ಇಲ್ಲಿಗೂ ಬರಲಿಲ್ಲ, ಏನು ಕತೆ ಅಂತ. ಅದಕ್ಕೆ ಇವನು ಆಪೋಸಿಟ್ ಆಗಿ ಈ ಹುಡುಗ ಹೇಳ್ತಾ ಇರೋದೇನಪ್ಪ ಅಂತಂದ್ರೆ, ಫಸ್ಟ್ ಈ ಹುಡುಗ ಮಾಡಿರೋದು ಏನಪ್ಪಾ ಅಂತಂದ್ರೆ, ಗ್ಯಾರಂಟಿ ನ್ಯೂಸಲ್ಲಿ ನೀನೇನು ಮಾಡ್ತಾ ಇದೆಯಾ, ನಾವೆಲ್ಲ ರಿಪಬ್ ರಿಪಬ್ಲಿಕಲ್ಲಿ ವೆಯ್ಟ್ ಮಾಡ್ತಾ ಇದೀವಿ, ನಿನಗೆ ಫೇವರ್ ಆಗೋಂಥ ಚಾನಲ್ಗಳಲ್ಲಿ ನೀನು ಹೋಗಿ ಕುತ್ಕೊಂತೀಯ, ಯಾಕೆ ಅಂತಂದ್ರೆ ನಿನಗೆ ಬೇಕಾದಾಗೆ ವಿಡಿಯೋಗಳು ಬರ್ತವೆ, ನಿನಗೆ ಬೇಕಾದ ಎಡಿಟ್ ಕಟ್ಟು ಎಲ್ಲ ಮಾಡ್ಕೋಬೋದು ಅಂತಂದೇಳಿ. ಬಟ್ ನಿನ್ ಥರ ಚೀಪ್ ಕೆಲಸ ನಾವು ಮಾಡಲ್ಲ ಅಂತ ಈ ಹುಡುಗ ಹೇಳ್ತಾ ಇದ್ದಾನೆ. ಇವರಿಬ್ರದ್ದು ನನಗಂತೂ ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಲೆಕ್ಕ ಇಲ್ಲ, ತಳ ಇಲ್ಲ, ಬುಡ ಇಲ್ಲ. ಯಾಕೆಂದ್ರೆ ಇವರು ಗ್ಯಾರಂಟಿ ನ್ಯೂಸ್ಗೆ ಬರ್ತಾ ಇಲ್ಲ, ಇವರು ರಿಪಬ್ಲಿಕ್ಗೆ ಹೋಯ್ತಾ ಇಲ್ಲ. ಇವರಿಬ್ಬರು ಸೇರಿ ಅವೆರಡನ್ನೂ ಬಿಟ್ಬಿಟ್ಟು ಯಾವ್ದಾನ ಒಂದು ಮೂರನೇ ಚಾನಲ್, ಒಂದು ಯಾವ್ದಾದ್ರು ಸ್ಯಾಟಲೈಟ್ ಚಾನಲ್ಗೆ ಹೋಗ್ಬಿಡ್ರಪ್ಪ, ಅಲ್ಲಿ ಕುತ್ಕೊಂಡು ನಿಮ್ದು ಏನಿದೆ ಅದನ್ನು ಬಗೆಹರಿಸ್ಕೊಳ್ಳಿ, ಅಲ್ಲಿ ಮಾತಾಡಿ ನೋಡ್ಬಿಟ್ಟು ನಾವು ಡಿಸೈಡ್ ಮಾಡ್ತೀವಿ ಏನು ಕತೆ, ಎಲ್ಲಿವರೆಗೂ ಬಂದಿದೆ, ಯಾರು ಸರಿ ಯಾರು ತಪ್ಪು ಅಂತ. ಓಕೆ, ಇದಿಷ್ಟು ನಾನು ಅವರ ಮೂರು ಜನರ ವಿಡಿಯೋಗಳನ್ನ ಅಬ್ಸರ್ವ್ ಮಾಡಿ ಕಲೆಕ್ಟ್ ಮಾಡಿದಂಥ ಒಂದಷ್ಟು ಪಾಯಿಂಟ್ಸ್ಗಳು. ಸೊ ಮೂರು ಜನರ ವಿಡಿಯೋಗಳು ಹತ್ತತ್ರ ಅರ್ಧ ಅರ್ಧ ಗಂಟೆ ಅಂದ್ರೂ ಒಂದೂವರೆ ಗಂಟೆ ಸ್ನೇಹಿತರೆ. ಅದಿಷ್ಟನ್ನು ನಾನು ಆದಷ್ಟು ಮರ್ಜ್ ಮಾಡಿ ಒಂದು ಇಪ್ಪತ್ತು ನಿಮಿಷದಲ್ಲಿ ಇಪ್ಪತ್ತು ನಿಮಿಷದ ಒಳಗಡೆ ಅದನ್ನು ಎಕ್ಸ್ಪ್ಲೇನ್ ಮಾಡುವಂಥ ಪ್ರಯತ್ನ ಮಾಡಿದ್ದೀನಿ. ನೋಡೋಣ, ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ನನ್ನ ಕಮೆಂಟಲ್ಲಿ ತಿಳಿಸಿ. ಇದರಲ್ಲಿ ನೀವು ಯಾರ ಪರ ಇದ್ದೀರಾ ಅದನ್ನು ಕೂಡ ನೀವು ಕಮೆಂಟಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ರಘುವರ್ಯ. ಅಲ್ಲಿವರೆಗೂ R V K studios miss ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ. Love you, love you all.